ವೆಲ್, ರೀಸೆಂಟಾಗಿ ನಾವು ನೋಡ್ತೀವಿ ಅಂತಂದರೆ ಕಳೆದ ಒಂದು ತಿಂಗಳಿಂದ ಮಾರ್ಕೆಟ್ ಕಂಟಿನ್ಯೂಸ್ಲಿ ಬೀಳ್ತಾ ಇದೆ. And especially mid cap, small ಕ್ಯಾಪ್ಗಳಲ್ಲಿ ತುಂಬಾ ಒಂದು ಕುಸಿತಗಳು ನಮಗೆ ಕಾಣಕ್ಕೆ ಸಿಗ್ತಾ ಇದೆ. ಈ ರೀತಿಯಾದಂತಹ ಒಂದು ಸಂದರ್ಭದಲ್ಲಿ ಅಟ್ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ನಾವು ಯಾವ ರೀತಿಯಾದಂತಹ ನಿರ್ಧಾರಗಳನ್ನ ತಗೊಳ್ತೀವಿ ಅಂತ ಹೇಳ್ಕೊಂಡು. Because market ಮೇಲೆ ಹೋಗ್ತಾ ಇರಬೇಕಾದ್ರೆ ನಮಗೆ ಪ್ರಾಬ್ಲಮ್ ಇರಲ್ಲ. ಮಾರ್ಕೆಟ್ ಬೀಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವನ್ ಒನ್ ಟೂ ಪರ್ಸೆಂಟೇಜ್ ಬಿದ್ರೂ ಕೂಡ ಕ್ಲಾರಿಟಿ ಇಲ್ಲದೆ ನಾವು ನಮ್ಮ ಇನ್ವೆಸ್ಟ್ಮೆಂಟ್ಸ್ಗಳನ್ನ ಕ್ಲೋಸ್ ಮಾಡ್ಕೊಳ್ತೀವಿ, ಅಥವಾ ನಾವು ಏನಕ್ಕೆ ಇನ್ವೆಸ್ಟ್ ಮಾಡಿದ್ವಿ ಅನ್ನೋದನ್ನ ಮರೆತು ನಾವು ಏನೇನೋ ಡಿಸಿಷನ್ಸ್ಗಳನ್ನ ತಗೊಳ್ಳೋದ್ರ ಮೂಲಕ ತುಂಬ ಒಂದು ಮಿಸ್ಟೇಕ್ಸ್ಗಳನ್ನು ನಾವು ಮಾಡ್ಕೊಳ್ತೀವಿ. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋನ ನಾನು ಈ ಒಂದು ವಿಚಾರಕ್ಕೆ ಡೆಡಿಕೇಟ್ ಮಾಡ್ತಾ ಇರ್ತಕ್ಕಂಥದ್ದು. ಸದ್ಯದ ಕಂಡೀಷನ್ಗೆ ಮಾರ್ಕೆಟಿನ ಡೇಟಾನ ಉಪಯೋಗಿಸ್ಕೊಳ್ಳೋದ್ರ ಮೂಲಕ ಯಾವ ರೀತಿಯಾದಂಥ ಬದಲಾವಣೆಗಳಾಗ್ತಿದೆ, ಟೆಕ್ನಿಕಲ್ ಹಾಗೆ ಫಂಡಮೆಂಟಲ್ ಎರಡು ಮಾಹಿತಿಗಳನ್ನು ಅರ್ಥ ಮಾಡ್ಕೊಳ್ಳೋಣ. And based on that information, ಆ ಇನ್ಫಾರ್ಮೇಷನ್ ಬೇಸಿಸಲ್ಲಿ ಯಾವ ರೀತಿಯಾಗಿ ನಾವು ಫರ್ದರ್ ಪ್ಲಾನ್ಸ್ಗಳನ್ನು ಮಾಡ್ಕೊಳ್ಬೋದು, ಹಾಗೆ ಪ್ರೆಸೆಂಟ್ ಸಿಚುವೇಶನ್ಸ್ಗಳಲ್ಲಿ ಆಪರ್ಚುನಿಟೀಸ್ಗಳು ಎಲ್ಲೆಲ್ಲಿ ಕಾಣಿಸ್ತಾ ಇದೆ, ಈ ರೀತಿಯಾದಂತಹ ಒಂದು ವಿಚಾರಗಳನ್ನು ವಿತ್ ಹೆಲ್ಪ್ ಆಫ್ ಡೇಟಾ ನಾನು ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತಾ ಇದ್ದೀನಿ. ತುಂಬಾ ತುಂಬಾ ಮುಖ್ಯವಾದಂತಹ ವಿಡಿಯೋ ಇದು, ಕೊನೆವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿಗಳು ನಿಮಗೆ ಅರ್ಥ ಆಗಬೇಕು ಅಂದರೆ. ಮುಂದೆ ಬರೋದಕ್ಕಿಂತ ಮುಂಚೆ ಇನ್ವೆಸ್ಟ್ಮೆಂಟ್ ಜರ್ನಿ ಸ್ಟಾರ್ಟ್ ಮಾಡಬೇಕು ಅಂತಂದರೆ ನಿಮ್ಮ ಹತ್ರ ಟ್ರೇಡಿಂಗ್ ಆ್ಯಂಡ್ ಡಿಮ್ಯಾಟ್ ಅಕೌಂಟ್ ಇರಬೇಕಾಗುತ್ತೆ. ಸೊ ಆ ಒಂದು ವಿಚಾರವಾಗಿ ಜೆ ಎಂ ಫೈನಾನ್ಷಿಯಲ್ಸ್ನವರ ಬ್ಲಿಂಕೆಕ್ಸ್ ಅಂತಕ್ಕಂಥ ಆ್ಯಪನ್ನು ನೀವು ಒಂದ್ಸತಿ ಚೆಕ್ ಮಾಡ್ಬೋದು. ತುಂಬ ಅಡ್ವಾನ್ಸ್ಡ್ ಫೀಚರ್ಸ್ಗಳನ್ನು ಇವರ ಒಂದು ಆ್ಯಪ್ ಮೂಲಕ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಅದು ಟ್ರೇಡಿಂಗ್ ಇರ್ಬೋದು, ಇನ್ವೆಸ್ಟ್ಮೆಂಟ್ಸ್ಗೆ ಸಂಬಂಧಪಟ್ಟಂಥ ವಿಚಾರಗಳು ಇರ್ಬೋದು, ಟೆಕ್ನಿಕಲ್ ಅನಾಲಿಸಿಸ್, ಫಂಡಮೆಂಟಲ್ ಅನಾಲಿಸಿಸ್ ಸಂಬಂಧಪಟ್ಟ ಹಾಗೆ ಸುಮಾರು ಟೂಲ್ಸ್ಗಳನ್ನು ಇವರ ಆ್ಯಪ್ ಮೂಲಕ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಹಾಗೆ ಎಫೆಕ್ಟಿವ್ ಡಿಸಿಷನ್ಸ್ಗಳನ್ನ ತಗೊಳ್ಳಿಕ್ಕೆ ಇವ್ರ ಕಡೆಯಿಂದ ರಿಸರ್ಚ್ ಕಾಲ್ಸ್ಗಳನ್ನು ಕೂಡ ಕೊಡ್ತಾರೆ ಅಥರೈಸ್ಡ್ ಟೀಮಿಂದ. ಲೈಕ್ ಈ ಒಂದು ಪರ್ಟಿಕ್ಯುಲರ್ stock ಇದೆ, ಅದರಲ್ಲಿ ಯಾವಾಗ ಎಂಟ್ರಿ ಆಗಬೇಕು, ಎಕ್ಸಿಟ್ ಆಗಬೇಕು, ಯಾವ ರೀತಿಯಂತಹ ಒಂದು ಸ್ಟಾಪ್ ಲಾಸ್ ಇಟ್ಕೊಳ್ಬೇಕು, ಟಾರ್ಗೆಟ್ ಏನು, ಈ ರೀತಿಯಾದಂತಹ ವಿಚಾರಗಳನ್ನು ಸಪೋಸ್ ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಒಂದು ಕಲಿಕೆಗೆ ನೀವು ಅವರ ಒಂದು ರಿಸರ್ಚ್ ಕಾಲ್ಸ್ಗಳನ್ನು ಉಪಯೋಗಿಸ್ಕೊಳ್ಳೋ ಮೂಲಕ ಓವರಾಲ್ ವಿಚಾರಗಳನ್ನು ಕಲ್ತ್ಕೊಳ್ಬೋದು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ರೀಸೆಂಟ್ ದಿನಗಳ ಒಂದು ಅನೌನ್ಸ್ಮೆಂಟ್ ಪ್ರಕಾರ ಎರಡು ತಿಂಗಳ ಬ್ರೋಕರೇಜ್ ಫ್ರೀ ಪ್ಲಾನನ್ನು ಹೊಸ ಯೂಸರ್ಸ್ಗಳಿಗೆ ಇವರು ಕೊಡ್ತಾ ಇದ್ದಾರೆ. ಸಪೋಸ್ ನೀವು ಓಪನ್ ಮಾಡ್ಕೊಂಡ್ರೆ ಅಕೌಂಟ್ ಅಂತಂದರೆ ಎರಡು ತಿಂಗಳ ಕಾಲ ಯಾವುದೇ ರೀತಿಯಂಥ ಸೆಗ್ಮೆಂಟ್ ಇರಲಿ, ಅದು N S C, N F O ಅಥವಾ ಇಂಟ್ರಾಡೇ ಇರ್ಬೋದು, ಪೊಸಿಷನಲ್ ಟ್ರೇಡ್ಸ್ಗಳಿರ್ಬೋದು, ಎಮ್ ಸಿ ಎಕ್ಸ್ ಇರ್ಬೋದು, ಕರೆನ್ಸಿ ಟ್ರೇಡಿಂಗ್ ಇರ್ಬೋದು, ಎಲ್ಲ ಒಂದು ವಿಚಾರಗಳಿಗೂ ಕೂಡ ಕಂಪ್ಲೀಟ್ ಬ್ರೋಕರೇಜ್ ಫ್ರೀ ಪ್ಲಾನನ್ನು ಎರಡು ತಿಂಗಳಿಗೆ ಇವರು ಪ್ರೊವೈಡ್ ಮಾಡ್ತಾ ಇದ್ದಾರೆ ಹೊಸ ಯೂಸರ್ಸ್ಗಳಿಗೆ. ಆ್ಯಂಡ್ ಇನ್ ಕೇಸ್ ನೀವು ಆಪ್ಷನ್ಸ್ ಟ್ರೇಡಿಂಗ್ ಮಾಡ್ತಿದ್ದೀರಾ ಅಂತಂದರೆ ಇವರ ಫ್ಲಾಶ್ ಟ್ರೇಡ್ ಅಂತಕ್ಕಂತಹ ಒಂದು ಆಪ್ಷನ್ ಏನಿದೆಯೋ, ಹೈಯರ್ ಓಪನ್ ಇಂಟ್ರೆಸ್ಟ್ ಎಲ್ಲಿ ಬರ್ತಾ ಇದೆ ಆಪ್ಷನ್ಸ್ಗಳಲ್ಲಿ ಅಥವಾ ವಾಲ್ಯೂಮ್ಸ್ಗಳಲ್ಲಿ ಜಾಸ್ತಿ ಬರ್ತಾ ಇದೆ, ಈ ರೀತಿಯಾದಂಥ ಅಡ್ವಾನ್ಸ್ ಅನಾಲಿಸಿಸ್ಗಳನ್ನು ಮಾಡೋದ್ರ ಮೂಲಕ ವಿತಿನ್ the analysis ವಿಂಡೋನೇ ಆರ್ಡರ್ ಪ್ಲೇಸ್ ಮಾಡ್ತಕ್ಕಂತಹ ಒಂದು ಅವಕಾಶವನ್ನು ಕೂಡ ಇವರ ಒಂದು ಆ್ಯಪ್ ತಂದು ಕೊಡುತ್ತೆ ವಿತ್ ಒನ್ ಕ್ಲಿಕ್. ಆಸಕ್ತಿ ಇರತಕ್ಕಂಥವ್ರು ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡ್ಬೋದು. ವಿಡಿಯೋ ಆದಮೇಲೆ ಒಂದ್ಸತಿ ನಿಮಗೆ ಆಸಕ್ತಿ ಇದೆ ಅಂತಂದರೆ ಸಬ್ಜೆಕ್ಟ್ ಕಡೆಗೆ ಮೂವ್ ಆಗೋಣ. First of all, broader understanding ನಮಗೆ ತುಂಬ ಇಪ್ಪ ಇಂಪಾರ್ಟೆಂಟ್ ಆಗುತ್ತೆ ಈ ರೀತಿಯಂಥ ಒಂದು ಸಂದರ್ಭದಲ್ಲಿ. ಅಸೆಟ್ ಕ್ಲಾಸ್ ಅಂತ ಹೇಳ್ತೀನಿ ನಾನು. ಇನ್ the sense, ಈಗ ಇಂಡಿಯನ್ ಮಾರ್ಕೆಟ್ ಅಂತಕ್ಕಂಥದ್ದು ಬ್ರಾಡರ್ ಕ್ಲಾಸಿಫಿಕೇಶನ್ಸ್ಗಳಲ್ಲಿ one of the asset classes ಅಂತ ಕನ್ಸಿಡರ್ ಆಗುತ್ತೆ. ಸಿಮಿಲರ್ಲಿ ಗೋಲ್ಡ್ ಅಂತಕ್ಕಂಥದ್ದೇ ಒಂದು ಅಸೆಟ್ ಕ್ಲಾಸ್ ಆಗುತ್ತೆ, ಯು ಎಸ್ ಮಾರ್ಕೆಟ್ ಅಂತಕ್ಕಂಥದ್ದು ಒಂದು ಅಸೆಟ್ ಕ್ಲಾಸು, ಚೈನಾ ಮಾರ್ಕೆಟ್ ಅಂತಕ್ಕಂಥದ್ದು ಒಂದು ಅಸೆಟ್ ಕ್ಲಾಸು. ಆ್ಯಂಡ್ ಇದ್ರ ಪ್ರಕಾರ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು ಆ ನಾಲ್ಕು ಅಸೆಟ್ ಕ್ಲಾಸ್ಗಳು. ಇನ್ನೊಂದು ಬಾಂಡ್ ಸೇಫ್ ಇನ್ವೆಸ್ಟ್ಮೆಂಟ್ಸ್ಗಳ ಒಂದು ಡೀಟೇಲ್ಸನ್ನು ನಾನು ತೋರಿಸ್ತಾ ಇದ್ದೀನಿ. ಕಳೆದ ಒಂದು ತಿಂಗಳ ಮಾಹಿತಿನ ನಾವು ನೋಡ್ತೀವಿ ಅಂತಂದರೆ you can clearly see here, gold ಬಂದು ನಾಲ್ಕು ಪಾಯಿಂಟ್ ಮೂರು ಎರಡು ಪರ್ಸೆಂಟೇಜ್ನಷ್ಟು ಪಾಸಿಟಿವ್ ಗ್ರೋತ್ ಆಗಿದೆ. U S market interestingly five point three nine percentage, but Indian market ಅಲ್ಲಿಂದಲೇ ಕೂತ್ಕೊಂಡಿದೆ. ಸಿ, ತುಂಬ ಜನಗಳು ಏನು ಮಾಡ್ತಾರೆ, ಮಾರ್ಕೆಟ್ ಬೀಳ್ತಕ್ಕಂಥ ಸಂದರ್ಭದಲ್ಲಿ ಏನಕ್ಕೆ ಬೀಳ್ತಾ ಇದೆ, ಏನಕ್ಕೆ ಆಗ್ತಿದೆ, ಏನು ಇದರಿಂದ ಇದೆ ರೀಸನ್ಸ್ಗಳು, ಆ ರೀಸನ್ಸ್ಗಳನ್ನೇ ಕೆದ್ಕಾಕೊಂಡು ಕೂತ್ಕೊಳ್ತಾ ಇರ್ತೀವಿ ನಾವು unnecessarily. Because end of the day ಏನಕ್ಕೆ ಇದು ಆಗ್ತಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಒಂದು ಸಿಚುವೇಶನ್ಸಲ್ಲಿ ನಾನು ಯಾವ ರೀತಿ ಅಪ್ರೋಚನ್ನು ನನ್ನ ಕಡೆಯಿಂದ ತೊಗೊಳ್ಬೋದು, ನಾನು ಯಾವ ರೀತಿ ರಿಸ್ಕನ್ನು ಮ್ಯಾನೇಜ್ ಮಾಡ್ಬೋದು, ಈ ಕ್ವಶನ್ಸ್ಗಳು ತುಂಬ ತುಂಬ ಮುಖ್ಯ ಆಗುತ್ತೆ. Because ನಮ್ಮ ಹಣ ಟೇಬಲ್ ಮೇಲೆ ಇರ್ತಕ್ಕಂಥದ್ದು. ಸೊ ಈ ಕ್ವಶನ್ಸ್ಗಳು ನಮಗೆ ತುಂಬ ಗಮನವನ್ನು ಹರಿಸಬೇಕು. ಬೀಳ್ತಾ ಇದೆ ಮಾರ್ಕೆಟ್ ಕರೆಕ್ಟ್, ಶಾರ್ಟ್ ಟರ್ಮಲ್ಲಿ ಒಂದು ಪ್ಯಾನಿಕ್ ಸಿಚುವೇಶನ್ಸ್ಗಳು ಕ್ರಿಯೇಟ್ ಆಗಿದೆ. ಆಲ್ರೆಡಿ ಇನ್ಫಾರ್ಮೇಷನ್ಸ್ಗಳು ನಿಮ್ಗೆ ಗೊತ್ತಿದೆ, ಟ್ಯಾರಿಫ್ ಸಿಚುವೇಶನ್ಸ್ಗಳು, ಗ್ಲೋಬಲ್ ಲೆವೆಲಲ್ಲಿ ಆಗ್ತಾ ಇರ್ತಕ್ಕಂತಹ ಒಂದು ಟೆನ್ಷನ್ ಇರ್ಬೋದು, ಈ ಎಲ್ಲ ವಿಚಾರಗಳೇನಿದೆಯೋ ಮಾರ್ಕೆಟ್ ಒಂಥರ ಈ ಟ್ರಂಪ್ ಬಂದೇ ಬಂದರೂ ಒಂಥರ ಸ್ಟ್ರಗಲಿಂಗ್ ಸಿಚುವೇಶನ್ಸ್ಗಳು ಸ್ಟಾರ್ಟ್ ಆಗಿದೆ. ಇದ್ರ ಬಗ್ಗೆ ನಾವು ಮಾರ್ಕೆಟ್ ಟ್ರಂಪ್ ಬಂದಾಗಲೇ ಮಾತಾಡಿದ್ವಿ. ಸೊ ಅಷ್ಟೊಂದು ಪರ್ಫಾರ್ಮೆನ್ಸ್ ಇರಲ್ಲ, ಯೂಶ್ವಲಿ ಆ ವ್ಯಕ್ತಿಯ ಥಿಂಕಿಂಗ್ ಆ ರೀತಿಯಾಗಿರುತ್ತೆ, ಏನೋ ಒಂದು ರೀತಿಯಲ್ಲಿ ಏನೋ ಒಂದು ಗೊಂದಲಗಳು ನಡೀತಾ ಇರುತ್ತೆ, ಏನೇನೋ ಡಿಸಿಷನ್ಸ್ಗಳನ್ನ ರಾತ್ರೋರಾತ್ರಿ ತಗೊಳ್ತಕ್ಕಂಥದ್ದು. ಈ ರೀತಿಯಾಗಿ ಆದಾಗ ಒಂದು ಅನ್ಸರ್ಟನಿಟಿ, ಅನಿಶ್ಚಿತೆಯ ಒಂದು ಸಿಚುವೇಶನ್ಸ್ಗಳೇನಿದೆಯೋ ಕ್ರಿಯೇಟ್ ಆಗುತ್ತೆ. ಆವಾಗ ಆಬ್ವಿಯಸ್ಲಿ ಯಾವಾಗ ಸ್ಟೆಬಿಲಿಟಿ ಇಲ್ವೋ ಆ ರೀತಿಯಂಥ ಸಂದರ್ಭದಲ್ಲಿ ಸ್ವಲ್ಪ ದೊಡ್ಡ ದುಡ್ಡು ಏನಿದೆಯೋ ಮಾರ್ಕೆಟ್ಗೆ ಹರಿತಕ್ಕಂಥದ್ದು ಕಡಿಮೆ ಆಗುತ್ತೆ, ಅಥವಾ ಇರ್ತಕ್ಕಂಥದ್ರಲ್ಲಿ ಸ್ವಲ್ಪ ಪ್ರಾಫಿಟ್ ಬುಕ್ ಮಾಡ್ಕೊಂಬಿಡೋಣ, ಈ ರೀತಿಯಾದಂತಹ ಒಂದು ಥಾಟು ಅವ್ರಿಗೆ ಬರ್ತಾ ಇರುತ್ತೆ, ಅಥವಾ ದೊಡ್ಡ ಇನ್ವೆಸ್ಟರ್ಸ್ಗಳಿಗೆ ಬರ್ತಾ ಇರುತ್ತೆ. ಒಂದು ಸ್ಟೆಬಿಲಿಟಿನ ಎಕ್ಸ್ಪೆಕ್ಟ್ ಮಾಡುತ್ತೆ ಮಾರ್ಕೆಟ್. ಆಲ್ವೇಸ್ ಅಂಡರ್ಸ್ಟ್ಯಾಂಡ್, ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಒಂದು ನಿಶ್ಚಯತೆ, ಪರವಾಗಿಲ್ಲಪ್ಪ ಗ್ರೋತ್ ಆದ್ರೂ ಪರವಾಗಿಲ್ಲ, ಒಂದು ಡೀಸೆಂಟ್ ಗ್ರೋತನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ಅಂತಕ್ಕಂತಹ ಸ್ಟೆಬಿಲಿಟಿ ಯಾವಾಗ ಮಾರ್ಕೆಟಲ್ಲಿರುತ್ತೋ ಹಣಕಾಸು ಹರಿಯಕ್ಕೆ ಸ್ಟಾರ್ಟ್ ಆಗುತ್ತೆ ಮಾರ್ಕೆಟಲ್ಲಿ. ಆ ಒಂದು ಪರ್ಟಿಕ್ಯುಲರ್ ರ್ಯಾಲಿಯನ್ನು ನಾವು ನೋಡಿದ್ವು, two thousand twenty three twenty four rally ಏನಿದೆಯೋ ಅದು ಆ ಒಂದು ಕಾರಣದಿಂದಲೇ ಆಗಿರ್ತಕ್ಕಂಥದ್ದು. ಸೊ ಇವತ್ತಿಗೂ ಕೂಡ ಗ್ರೋತ್ ಪರ್ಸ್ಪೆಕ್ಟಿವ್ ತೀರಾ ವರ್ಸ್ಟ್ ಅಂತಿಲ್ಲ, ಇಂಡಿಯಾದ ಮೇಲೆ ಗ್ರೋತ್ ಪರ್ಸ್ಪೆಕ್ಟಿವ್ ಚೆನ್ನಾಗೇ ಇದೆ. ಶಾರ್ಟ್ ಟರ್ಮಲ್ಲಿ ಆಗ್ತಾ ಇರತಕ್ಕಂತಹ ಈ ಒಂದು ಟ್ಯಾರಿಫ್ ಸಿಚುವೇಶನ್ಸ್ಗಳು, ಗ್ಲೋಬಲ್ ಗ್ಲೋಬಲ್ ಲೆವೆಲಲ್ಲಿ ಆಗ್ತಾ ಇರ್ತಕ್ಕಂಥ ವಾರ್ ಸಿಚುವೇಶನ್ಸ್ಗಳು, ಈ ಈ ಎಲ್ಲ ಟೆನ್ಷನ್ಸ್ಗಳೇನಿದೆಯೋ ಈ ಸ್ಟೆಬಿಲಿಟಿನ ಕ್ರಿಯೇಟ್ ಮಾಡ್ತಿಲ್ಲ ಅಥವಾ ಸ್ಟೆಬಿಲಿಟಿ ಸಿಗ್ತಿಲ್ಲ ಮಾರ್ಕೆಟಲ್ಲಿ. Because of that reason, major reason ಅಂತ ಹೇಳ್ಬೋದು, ಮಾರ್ಕೆಟಲ್ಲಿ ಕುಸಿತಗಳು ಕಾಣ್ತಾ ಇರ್ತಕ್ಕಂಥದ್ದು ವೆರಿ ರೀಸೆಂಟ್ ಟರ್ಮ್ಸ್ಗಳಲ್ಲಿ. ವೆರಿನ್ ಸಿಮಿಲರ್ ಡೇಟಾ ನೀವು ಲಾಸ್ಟ್ ತ್ರೀ ಮಂತ್ಸಲ್ಲಿ ನೋಡ್ತೀರಾ ಅಂತಂದರೆ U S market nineteen point five four, because ಟ್ಯಾರಿಫ್ಸಿಂದ ಜಾಸ್ತಿ ಬೆನಿಫಿಟ್ ಆಗೋದು ಯು ಎಸ್ ಮಾರ್ಕೆಟ್ಗೆ. ಸೊ ಹಾಗಾಗಿ ಜಾಸ್ತಿ ಗಮನ ಇನ್ವೆಸ್ಟರ್ಸ್ಗಳದ್ದು ಯು ಎಸ್ ಮೇಲೆ ಹರಿತಾ ಇರ್ತಕ್ಕಂಥ ನಾವು ಇಲ್ಲಿ ಗಮನಿಸ್ಬೋದು ಲಾಸ್ಟ್ ಮೂರು ತಿಂಗಳಿನ ಪ್ರಕಾರ. ವೆರಿ ಲಾಸ್ಟ್ ಸಿಕ್ಸ್ ಮಂತ್ಸಿನ ಪ್ರಕಾರ ನೋಡ್ತೀವಿ ಅಂತಂದರೆ interestingly Indian market five point three six percentage. Gold ಈ ಎಲ್ಲ ಸಿಚುವೇಶನ್ಸ್ಗಳಲ್ಲೂ ಗೋಲ್ಡಲ್ಲಿ ಜಾಸ್ತಿ ಆಸಕ್ತಿ ಇರುತ್ತೆ. ಯಾಕೆ? ಯಾವಾಗ ನಾರ್ಮಲ್ ಮಾರ್ಕೆಟಲ್ಲಿ ಒಂದು ಶೇರ್ ಮಾರ್ಕೆಟಲ್ಲಿ ಗಲಿಬಿಲಿಗಳು ಕ್ರಿಯೇಟ್ ಆಗುತ್ತೋ ಅಥವಾ ಒಂದು ಎಕನಾಮಿಕ್ ಸಿಚುವೇಶನ್ಸ್ಗಳು ಸ್ಟೆಬಿಲಿಟಿ ಇರಲ್ವೋ, ಗೋಲ್ಡ್ ಕಡೆಗೆ ಇನ್ವೆಸ್ಟರ್ಸ್ಗಳ ಆಸಕ್ತಿ ಹೋಗುತ್ತೆ. ಗೋಲ್ಡ್ ಬಗ್ಗೆ ಸಪರೇಟಾಗಿ ವಿಡಿಯೋ ಮಾಡೋಣ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಗೆ ಆಸಕ್ತಿ ಇದೆ ಅಂತಂದರೆ ಗೋಲ್ಡ್ ಅಂತ ಟೈಪ್ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. ಗೋಲ್ಡಲ್ಲಿ ಆಗ್ತಾ ಇರ್ತಕ್ಕಂಥ ರೀಸೆಂಟ್ ಬದಲಾವಣೆಗಳು ಹಾಗೆ ಒಂದು ಫ್ರೇಮ್ ವರ್ಕ್ ಮೂಲಕ ಅನಲೈಸ್ ಮಾಡ್ಬೋದು ಗೋಲ್ಡನ್ನು. ತುಂಬ ಇಂಟ್ರೆಸ್ಟಿಂಗ್ ಮಾಹಿತಿ ಅದು. ಆಸಕ್ತಿ ನಿಮಗಿದೆ ಅಂತಂದರೆ ಅದ್ರ ಬೇಸಿಸಲ್ಲಿ ನಾನು ಪ್ಲಾನ್ ಮಾಡ್ತೀನಿ. ಗೋಲ್ಡ್ ಅಂತ ಟೈಪ್ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. So gold all in all six months, three months to one ಮಂತಲ್ಲಿ ನೋಡ್ತೀವಿ ಅಂತಂದ್ರೂ ಕೂಡ ಗೋಲ್ಡಲ್ಲಿ ಒಂದು ಸ್ಟೆಬಿಲಿಟಿ ಕಂಡು ಬರ್ತಾ ಇದೆ, because ಬೇರೆ ಕಡೆಗೆ ಸ್ಟೆಬಿಲಿಟಿ ಇಲ್ಲ. ಸೊ ಆ ಒಂದು ಕಾರಣದಿಂದ ಓವರ್ ಆಲ್ ಬ್ರಾಡ್ ಆಗಿ ನಾವು ನೋಡ್ತೀವಿ ಅಂತಂದರೆ ಶಾರ್ಟ್ ಟರ್ಮಲ್ಲಿ ಇಂಡಿಯನ್ ಮಾರ್ಕೆಟ್ ಸ್ವಲ್ಪ ಸ್ಟ್ರಗ್ಲಿಂಗ್ ಸಿಚುವೇಶನ್ಸ್ಗಳಿದೆ. ಮೇಲ್ಗಡೆ ಖಡ್ಗ ಓಡಾಡ್ತಾ ಇದೆ ನಮ್ಮ ಮೇಲ್ಗಡೆಗೆ, ಯಾವಾಗ ಏನು ಬೇಕಾದರೂ ಆಗ್ಬೋದು ಅಂತಕ್ಕಂಥ ಮಾಹಿತಿಗಳಿದ್ದಾಗ ಸ್ವಲ್ಪ ಇನ್ಸ್ಟೆಬಿಲಿಟಿ ಇರುತ್ತೆ. ಬಟ್ ಪ್ಲೀಸ್ ಅಂಡರ್ಸ್ಟ್ಯಾಂಡ್, ಇದು ಶಾರ್ಟ್ ಟರ್ಮ್ಗೆ ಮಾತ್ರ. ಮೇ ಬಿ ತ್ರೀ ಮಂತ್ಸ್ ಇರ್ಬೋದು, ಸಿಕ್ಸ್ ಮಂತ್ಸ್ ಇರ್ಬೋದು, ಆ ರೀತಿಯಂಥ ಸಿಚುವೇಶನ್ಸ್ಗಳಲ್ಲಿ ಗಲಿಬಿಲಿಗಳು ಕ್ರಿಯೇಟ್ ಆಗಬಹುದು. ಓವರ್ the long run ಇಂಡಿಯಾದ ಪ್ರೊಜೆಕ್ಷನ್ ಏನಿದೆಯೋ, ಗ್ರೋತ್ ಪ್ರೊಜೆಕ್ಷನ್ ಚೆನ್ನಾಗೇ ಇರುತ್ತೆ. ಯಂಗ್ ಯಂಗ್ ಪಾಪ್ಯುಲೇಷನ್ ನಮ್ದಿರ್ತಕ್ಕಂಥದ್ದು, ಕನ್ಸಂಪ್ಷನ್ ಪ್ರಕಾರನೇ ಇರ್ಬೋದು, ಅಥವಾ ಓವರ್ ಆಲ್ ಒಂದು ಇಂಡಸ್ಟ್ರಿ ಪ್ರಕಾರ ನೋಡ್ತೀವಿ ಅಂತಂದರೆ India is a very focused economy ಸದ್ಯದ ಸಿಚುವೇಶನ್ಸ್ಗಳಲ್ಲಿ. ಆ ಒಂದು ಪಾಯಿಂಟನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು ತುಂಬ ಮುಖ್ಯ. ಆ್ಯಂಡ್ ಸೆಕ್ಟರ್ ವೈಸ್ ನಾವು ನೋಡ್ತೀವಿ ಅಂತಂದರೆ ಮೇಜರ್ ಹೊಡೆತ ತಿಂದಿರ್ತಕ್ಕಂತಹ ಒಂದು ಸೆಕ್ಟರ್ ಆಲ್ ಇನ್ ಆಲ್ ನೋಡ್ತೀವಿ ಅಂತಂದರೆ ನಿಫ್ಟಿ I T. Because ಟ್ಯಾರಿಫ್ಗಳ ಒಂದು ಗೊಂದಲ ಏನಿದೆಯೋ I T industry ಹಾಗೆ ಫಾರ್ಮಾ ಇಂಡಸ್ಟ್ರಿ ಎಸ್ಪೆಷಲಿ ಯಾವ ಒಂದು ಕಂಪನೀಸ್ಗಳಿಗೆ ಎಕ್ಸ್ಪೋರ್ಟ್ ಮೇಲೆ ಜಾಸ್ತಿ ಡಿಪೆಂಡೆನ್ಸಿ ಇರುತ್ತೋ, ಯು ಎಸ್ ಎಕ್ಸ್ಪೋರ್ಟ್ಸ್ ಮೇಲೆ ಜಾಸ್ತಿ ಡಿಪೆಂಡೆನ್ಸಿ ಇರುತ್ತೋ, ಆ ರೀತಿಯಾದಂತಹ ಕಂಪನೀಸ್ಗಳು ಸೆಕ್ಟರ್ಸ್ಗಳಿಗೆ ಮೇಜರ್ ಹೊಡೆತ ಬೀಳುತ್ತೆ. And you can see here last ಒಂದು ತಿಂಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಮಲ್ಕೊಂಡ್ಬಿಟ್ಟಿದೆ. ಸೊ ನಿಫ್ಟಿ ರಿಯಲ್ಟಿ ಹಾಗೆ ನಿಫ್ಟಿ I T major ಹೊಡೆತ ತಿಂದಿರ್ತಕ್ಕಂಥದ್ದು. ಲಾಸ್ಟ್ ತ್ರೀ ಮಂತ್ಸಿನ ಪ್ರಕಾರ ನೋಡ್ತೀವಿ ಅಂತಂದರೆ ಅಲ್ಲೂ ಕೂಡ I T ಅಷ್ಟೊಂದು ಪರ್ಫಾರ್ಮ್ ಆಗಿಲ್ಲ. ಸೊ ಮೆಟಲ್ಗೆ ಅದು ಕೂಡ ಸೈಕ್ಲಿಕಲ್ ಆಗಿ ಮೂವ್ ಆಗ್ತಕ್ಕಂಥದ್ದು ಮೆಟಲ್ ಹಾಗೆ ಮೀಡಿಯಾದಲ್ಲಿ ಒಂದು ಪಾಸಿಟಿವ್ ಗ್ರೋತ್ ಕಂಡು ಬಂದಿರತಕ್ಕಂಥದ್ದು ತ್ರೀ ಮಂತ್ಸಿನ ಪ್ರಕಾರ. ಸಿಕ್ಸ್ ಮಂತ್ಸಲ್ಲಿ ನಾವು ನೋಡ್ತೀವಿ ಅಂತಂದರೆ ನಿಫ್ಟಿ I T again ಇಪ್ಪತ್ತು ಪರ್ಸೆಂಟೇಜ್ ನಿಯರ್ಲಿ ಒಂದು ಫಾಲ್ ಏನಿದೆಯೋ ನಿಫ್ಟಿ I ಟಿಲಿ ಆಗಿರ್ತಕ್ಕಂಥದ್ದು. ಬ್ಯಾಂಕಿಂಗ್, ಮೆಟಲ್ ಹಾಗೆ ಪಿ ಎಸ್ ಯು ಇರ್ಬೋದು, ಇದರಲ್ಲಿ ಸ್ವಲ್ಪ ಸ್ಟ್ರೆಂತ್ ನಮಗೆ ಕಂಡು ಸಿಗ್ತಾ ಇದೆ ಲಾಸ್ಟ್ ಸಿಕ್ಸ್ ಮಂತ್ಸಲ್ಲಿ. ವೆರಿನ್ ಲಾಸ್ಟ್ ಒನ್ ಇಯರ್ ಪ್ರಕಾರ ನೋಡ್ತೀವಿ ಅಂತಂದರೆ ಆಲ್ಮೋಸ್ಟ್ ಬೇರೆ ಎಲ್ಲ ವಿಚಾರಗಳು ಮಲ್ಕೊಂಡ್ಬಿಟ್ಟಿದೆ, ನಿಫ್ಟಿ ಬ್ಯಾಂಕ್ ಮಾತ್ರ ಪರ್ಫಾರ್ಮಿಂಗ್. ಸಿ ವ್ಯಾಲ್ಯೂಯೇಷನ್ಸ್ಗಳು ಅಂತ ಹೇಳ್ತೀವಿ, ತುಂಬ ಇಂಪಾರ್ಟೆಂಟ್ ಇದು. ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ನಾವು ಬೆಲೆ ಕೊಡ್ತಾ ಇದ್ದೀವಿ, ಕಂಪನೀಸ್ಗಳು ದುಡಿತಾ ಇದೆ, ಬಟ್ ಅಲ್ಲಿ ಆಸಕ್ತಿ ತೋರಿಸ್ತಾ ಇಲ್ಲ ಜನಗಳು because of some reasons. ಅದು ಆಗುತ್ತೆ, ಕೆಲವೊಂದಿಷ್ಟು ಸಿಚುವೇಶನ್ಸ್ಗಳಲ್ಲಿ ಆಗುತ್ತೆ. Last six months, seven months, one year back ನಾವು ತುಂಬ ಕಡೆಗೆ ಮಾತಾಡ್ಕೊಂಡು ಬಂದಿದ್ವಿ, ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಅಂಡರ್ ವ್ಯಾಲ್ಯೂಯೇಷನ್ ಇದೆ, ಅಂದರೆ ಕಂಪನೀಸ್ಗಳು ದುಡಿತಾ ಇದೆ ಬಟ್ ಬೆಲೆ ಕೊಡ್ತಿಲ್ಲ ಜನ ಅದಕ್ಕೆ, ಆ ರೀತಿಯಂಥ ಒಂದು ಸಿಚುವೇಶನ್ಸ್ಗಳು ಕ್ರಿಯೇಟ್ ಆಗಿದೆ ಅಂತಂದಾಗ ಅವಕಾಶಗಳು ಅಲ್ಲಿ ನಮಗೆ ಕ್ರಿಯೇಟ್ ಆಗುತ್ತೆ. ಬಟ್ ನಾವೇನು ಮಾಡ್ತೀವಿ, ಉಲ್ಟಾ ಸಿಚುವೇಶನ್ಸ್ಗಳು, ಎಲ್ಲಿ ಬೂಮ್ ಇರುತ್ತೋ, ಎಲ್ಲಿ ಶಾರ್ಟ್ ಟರ್ಮ್ ಟ್ರೆಂಡ್ ಇರುತ್ತೋ, ಈಗ ಗೋಲ್ಡ್ ಎಲ್ಲ ಗೋಲ್ಡ್ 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 ಅಂತ ಇದ್ದಾರೆ, ಎಲ್ಲ ಗೋಲ್ಡಲ್ಲಿ ಹಾಕ್ಬಿಡೋದು, ಈ ರೀತಿಯಾಗಿ ನಾವು ಮಾಡೋಕೆ ಹೋಗ್ತೀವಿ. ಶಾರ್ಟ್ ಟರ್ಮಲ್ಲಿ ಆಲ್ರೆಡಿ ಬದಲಾವಣೆಗಳು ಆದಾಗ, ಇಮ್ಯಾಜಿನ್ ಒಂದು ಇನ್ಸ್ಟ್ರೂಮೆಂಟ್ ಮೇಲೆ ಹೋದಾಗ ನಮಗೆ ಗೊತ್ತಾಗುತ್ತೆ ಅದು ಮೇಲೆ ಹೋಗಿದೆ ಅಂತ. ಬಟ್ ವ್ಯಾಲ್ಯೂಯೇಷನ್ಸ್ಗಳ ಬೇಸಿಸಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಪೊಟೆನ್ಷಿಯಲ್ ಇದೆಯಪ್ಪ, ಅಲ್ಲಿ ಬೆಲೆ ಇವಾಗ ಸದ್ಯಕ್ಕೆ ಕಡಿಮೆ ನಡೀತಾ ಇದೆ, ನಾನು ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಫ್ಯೂಚರ್ಲಿ ಇವತ್ತೆಲ್ಲ ನಾಳೆ ಗ್ರೋತ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. Nifty bank is one such industry. One year back ಯಾವುದೇ ರೀತಿಯಾದಂತಹ ಒಂದು ಆಸಕ್ತಿನೇ ಇರಲಿಲ್ಲ ಬ್ಯಾಂಕಿಂಗ್ ಸೆಕ್ಟರ್ಸ್ಗಳ ಮೇಲೆ. ವೆರಿನ್ ಕಂಪ್ನೀಸ್ಗಳ ಅರ್ನಿಂಗ್ಸ್ಗಳು ಚೆನ್ನಾಗಿತ್ತು, ವ್ಯಾಲ್ಯೂಯೇಷನ್ಸ್ ಅಂತ ಹೇಳ್ತಾರೆ, ವ್ಯಾಲ್ಯೂಯೇಷನ್ಸ್ಗಳು ಚೆನ್ನಾಗಿತ್ತು. ಇವತ್ತಿನ ಕಾಲಕ್ಕೆ ಲಾಸ್ಟ್ ಒಂದು ವರ್ಷದಲ್ಲಿ ಬೆಟರ್ ಪರ್ಫಾರ್ಮಿಂಗ್ ಇಂಡಸ್ಟ್ರಿ ಅಥವಾ ಸೆಕ್ಟರ್ ಅಂತಂದರೆ ಅದು ಬ್ಯಾಂಕಿಂಗ್ ಸೆಕ್ಟರ್ ಆಗಿರುತ್ತೆ. ಸೊ ಹಾಗಾಗಿ ಸೈಕ್ಲಿಕಲ್ ಆಗಿ ಒಂದೊಂದು ಒಂದೊಂದು ಸೈಕಲಲ್ಲಿ ಮೂವ್ ಆಗ್ತಾ ಇರುತ್ತೆ. ಸೊ ಆ ಒಂದು ಸೈಕಲ್ಸ್ಗಳ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡೋದ್ರ ಕಡೆಗೆ ನಾವು ಗಮನ ಹರಿಸಬೇಕು. ಒಂದಕ್ಕೊಂದು ಲಿಂಕ್ ಇರುತ್ತೆ, ಲಾಸ್ಟಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ. ಸೊ This is about sector. Broader market ಲೆವೆಲಿನ ಒಂದು ವ್ಯಾಲ್ಯೂಯೇಷನ್ಸ್ಗಳನ್ನ ನಾವು ನೋಡ್ತೀವಿ ಅಂತಂದರೆ, ನಾನು ಅದನ್ನು ಆಲ್ರೆಡಿ ಹೇಳಿದೆ, ಪಿ ಮೂಲಕ ನಾವು ಅಳಿತೀವಿ. ಸೊ ಇದು ನಮ್ಮ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರಿಗೆ ಗೊತ್ತಿರುತ್ತೆ, ಪಿ ಕಡಿಮೆ ಇದ್ದಷ್ಟು ಒಳ್ಳೆಯದು, because price divided by earning. Earning ಚೆನ್ನಾಗಿದೆ, ಬಟ್ ಬೆಲೆ ಕಡಿಮೆ ನಾವು ಕೊಡ್ತಿದ್ದೀವಿ ಅಂತ ಅಂದಾಗ ಆ ಒಂದು ಸಿಚುವೇಶನ್ಸಲ್ಲಿ ಒಂದು ಅವಕಾಶಗಳು ಕ್ರಿಯೇಟ್ ಆಗುತ್ತೆ ಮಾರ್ಕೆಟಲ್ಲಿ. ಪಿ ಕಡಿಮೆ ಇದೆ ಅಂತಂದರೆ ಒಳ್ಳೆಯದು, ಬಟ್ ಡೈರೆಕ್ಟಾಗಿ ಕಂಪೇರ್ ಮಾಡೋಕ್ಕಾಗಲ್ಲ. ಇಂಡೆಕ್ಸ್ಗಳ ಲೆವೆಲಲ್ಲಿ ಈಗ ನಿಫ್ಟಿ ಫಿಫ್ಟಿಯ ಪಿ ಅನ್ನು ನಾವು ನೋಡಬೇಕಪ್ಪ, ಬ್ರಾಡ್ ಮಾರ್ಕೆಟ್ ಸಿಚುವೇಶನ್ ನೋಡಬೇಕು ಅಂತಂದರೆ ಮೀಡಿಯನ್ ಪಿ ಇಗೆ ನಾವು ಕಂಪೇರ್ ಮಾಡ್ತೀವಿ. ಇನ್ the sense last ಮೂರು ವರ್ಷದ ಡೇಟಾ ಪ್ರಕಾರ ಆವ್ರೇಜ್ ಪಿ ಎಷ್ಟಿದೆ, median index P twenty two ಇದೆ. ಇದಕ್ಕಿಂತ ಜಾಸ್ತಿ ಇದೆ ಅಂತಂದರೆ ಜಾಸ್ತಿ ಬೆಲೆಯನ್ನು ನಾವು ಕೊಡ್ತಿದ್ದೀವಿ ಅಂತ ಅರ್ಥ. ಇದಕ್ಕಿಂತ ಕಡಿಮೆ ಇದೆ ಅಂತಂದರೆ ಈ ಒಂದು ನಂಬರ್ ಆ್ಯಕ್ಚುಯಲ್ ನಂಬರು ನಾವು ಬೆಲೆಯನ್ನು ಕಡಿಮೆ ಕೊಡ್ತಿದ್ದೀವಿ ಅಥವಾ ಪೊಟೆನ್ಷಿಯಲ್ ಇದೆ, ಅರ್ನಿಂಗ್ಸ್ಗಳು ಚೆನ್ನಾಗಿದೆ, ಬೆಲೆ ಕಡಿಮೆ ಅವೈಲೇಬಲ್ ಇದೆ ಈ ಒಂದು ಸಿಚುವೇಶನ್ಸಲ್ಲಿ, ವ್ಯಾಲ್ಯೂಯೇಷನ್ಸ್ಗಳು ಚೆನ್ನಾಗಿದೆ ಅನ್ನೋದನ್ನು ಇಂಡಿಕೇಟ್ ಮಾಡುತ್ತೆ. As you can see twenty two median P ಇರ್ತಕ್ಕಂಥದ್ದು, ಇಂಡೆಕ್ಸ್ ಪಿ ಬಂದು ಟ್ವೆಂಟಿ ಒನ್ ಪಾಯಿಂಟ್ ಸೆವೆನ್. ತೀರಾ ಹೈಪ್ ಆಗಿರ್ತಕ್ಕಂಥ ಮಾರ್ಕೆಟ್ ಅಂತಲೂ ಅಲ್ಲ ನಮ್ಮದು, ತೀರಾ ಕಡಿಮೆ ಚೀಪ್ ಲೆವೆಲಲ್ಲಿ ಸಿಗ್ತಾ ಇದೆ ಅಂತಲೂ ಅಲ್ಲ. ಈ ಒಂದು ಸಿಚುವೇಶನ್ಲಿ ಒಂದು ಬ್ಯಾಲೆನ್ಸ್ಡ್ ಫೇರ್ ವ್ಯಾಲ್ಯೂಯೇಷನ್ಸ್ಗಳಲ್ಲಿ ಸದ್ಯಕ್ಕಿರ್ತಕ್ಕಂಥದ್ದು ಅರ್ನಿಂಗ್ಸ್ಗಳಿಗೂ ಹಾಗೂ ಕಂಪನಿಗೆ ನಾವೇನು ಬೆಲೆ ಕೊಡ್ತಾ ಇದ್ದೀವೋ ಅಥವಾ ನಿಫ್ಟಿಗೆ ಏನು ಬೆಲೆ ಕೊಡ್ತಾ ಇದೀವೋ ಅದು ಸಮಂಜಸವಾಗಿಯೇ ನಡ್ಕೊಂಡು ಹೋಗ್ತಿದೆ ಸದ್ಯದ ಕಾಲಕ್ಕೆ ಅನ್ನೋದನ್ನು ಇದು ಇಂಡಿಕೇಟ್ ಮಾಡುತ್ತೆ. And next very important data ಬಂದು ಇನ್ಫ್ಲೇಷನ್ ಅಂತ ಹೇಳ್ತೀವಿ, ಹಣದುಬ್ಬರ, ವರ್ಷದಿಂದ ವರ್ಷಕ್ಕೆ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು. ಇದರ ಪ್ರಕಾರ ನಾವು ನೋಡ್ತೀವಿ ಅಂತ ಅಂದರೆ you can see here ಚೇಂಜಸ್ಸಿನ ಪ್ರಕಾರ ಲಾಸ್ಟ್ ಒಂದು ವರ್ಷದ ಮಾಹಿತಿನ ತಗೊಳ್ಳೋಣ. ಅರೌಂಡ್ ಸೆಪ್ಟೆಂಬರ್ ಅಕ್ಟೋಬರ್ ಸಮಯದಲ್ಲಿ ಇನ್ಫ್ಲೇಷನ್ ತುಂಬ ಪೀಕಲ್ಲಿತ್ತು, ಮಾರ್ಕೆಟ್ ಅಲ್ಲಿವರೆಗೂ ಚೆನ್ನಾಗಿ ಪರ್ಫಾರ್ಮ್ ಆಗ್ತಾ ಇತ್ತು. ಅದು ಆದಮೇಲೆ ಏನಾಯಿತು, ಇನ್ಫ್ಲೇಷನ್ ಡ್ರಾಪ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಇನ್ the sense ಕನ್ಸಂಪ್ಷನನ್ನು ಇಂಡಿಕೇಟ್ ಮಾಡುತ್ತೆ. ಈಗ ಯಾವುದೇ ಒಂದು ಕಂಪ್ನಿ ಇರ್ಬೋದು, ಓಕೆ, ಸೊ ನಾನು ಸ್ವಲ್ಪ ಟೈಮ್ ತೊಗೊಳ್ತೀನಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ, because ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳಿರುತ್ತೆ. ಸೊ ಅದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾವುದೇ ಒಂದು ಇಂಡಸ್ಟ್ರಿ ಅಂತ ಅಂದರೆ ಈಗ ನಾವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ಕಂಪ್ನೀಸ್ಗಳಿದೆ, ಆ ಕಂಪ್ನೀಸ್ಗಳು ಒಂದು ಪ್ರಾಡಕ್ಟನ್ನು ರೆಡಿ ಮಾಡುತ್ತೆ. ಆ ಪ್ರಾಡಕ್ಟನ್ನು ಅಥವಾ ಸರ್ವಿಸನ್ನು ಯಾರೊಬ್ಬರು ತೊಗೊಳ್ಬೇಕಲ್ವ, ಆ ತೊಗೊಳ್ತಾ ಇರ್ತಕ್ಕಂಥ ವ್ಯಕ್ತಿ ಹತ್ರನೂ ಅಷ್ಟೇ ಎಫೆಕ್ಟಿವ್ ಆಗಿ ಹಣ ಹರಿತಾ ಇದೆ ಅಂತ ಅಂದರೆ then it make sense. So ಅವರು ಬೈ ಮಾಡೋಕೆ ರೆಡಿ ಇಲ್ಲ, ಕನ್ಸಂಪ್ಷನ್ ಅವ್ರ ಕಡೆಯಿಂದ ಕಡಿಮೆ ಆಗಿದೆ because of some reasons, ಅದು ಇಂಟ್ರೆಸ್ಟ್ ರೇಟ್ಸ್ಗಳು ಜಾಸ್ತಿ ಇದೆ, ಸಾಲ ತೊಗೊಳಕ್ಕೆ ರೆಡಿ ಇಲ್ಲ ಜನಗಳು, ಅಥವಾ ಇನ್ನೊಂದು ಕಡೆಯಿಂದ ದುಡ್ಡೇ ಇಲ್ಲ ಜನಗಳ ಹತ್ರ, ಆ ರೀತಿಯಾದಂಥ ಸಿಚುವೇಶನ್ಸ್ಗಳು ಕ್ರಿಯೇಟ್ ಆದಾಗ, ಅಥವಾ ಪ್ರಾಡಕ್ಟಿನ ಬೆಲೆಗಳೇ ಜಾಸ್ತಿ ಆಗೋಗಿದೆ, ಆ ಒಂದು ಸಂದರ್ಭದಲ್ಲಿ ನನ್ನ ಹತ್ರ ದುಡ್ಡೇ ಎಲ್ಲ ಅಷ್ಟು ಕೊಟ್ಟು ಅದಕ್ಕೆ ತೊಗೊಳ್ತಕ್ಕಂಥದ್ದು ಅಂತಕ್ಕಂಥ ಸಿಚುವೇಶನ್ಸ್ಗಳು ಬಂದಾಗ ಕನ್ಸಂಪ್ಷನ್ ಡ್ರಾಪ್ ಆಗುತ್ತೆ. ಅದನ್ನು ಇನ್ಫ್ಲೇಷನ್ ಮೂಲಕ ಅಳಿತಾರೆ. You can see here almost October ಆದಮೇಲೆ ಯಾವುದೇ ರೀತಿಯಾದಂತಹ ಒಂದು ಕನ್ಸಂಪ್ಷನ್ ಅಥವಾ ಇನ್ಫ್ಲೇಷನ್ ಏನಿದೆಯೋ ಡ್ರಾಪ್ ಹಾಕೊಂಡೇ ಬರ್ತಾ ಇದೆ. ರೀಸೆಂಟಾಗೂ ಕೂಡ ಅಷ್ಟೇ ಟ್ವೆಂಟಿ ಫೈವ್ ಆ್ಯಕ್ಚುಯಲ್ ವ್ಯಾಲ್ಯೂಸ್ ಪ್ರಕಾರ ಸಿಕ್ಸ್ ಪಾಯಿಂಟ್ ಟೂ ಒನ್ ಇದ್ದಂಥದ್ದು ಟೂ ಪಾಯಿಂಟ್ ಒನ್ ಆಲ್ಮೋಸ್ಟ್ ಬಿದ್ದೋಗ್ಬಿಟ್ಟಿದೆ ಇನ್ಫ್ಲೇಷನ್. ಇನ್ the sense ತೀರಾ ಹೀಟ್ ಇಲ್ಲ ಎಕನಾಮಿಕ್ ಸಿಚುವೇಶನ್ಸ್ಗಳಲ್ಲಿ ಅನ್ನೋದನ್ನು ಇದು ಇಂಡಿಕೇಟ್ ಮಾಡುತ್ತೆ. ಯಾವಾಗ ಇನ್ಫ್ಲೇಷನ್ ಇದೊಂಥರ ತೀರಾ ಜಾಸ್ತಿನೂ ಆಗಬಾರ್ದು ಕಡಿಮೆನೂ ಆಗಬಾರ್ದು, ಆ ರೀತಿಯಂಥ ಸಿಚುವೇಶನ್ಸ್ ಇರುತ್ತೆ. ಬ್ಯಾಲೆನ್ಸ್ಡ್ ವೇದಲ್ಲಿ ಇದನ್ನು ಮ್ಯಾನೇಜ್ ಮಾಡಲಿಕ್ಕೆ ಇಂಟ್ರೆಸ್ಟ್ ರೇಟ್ಸ್ಗಳನ್ನು ಉಪಯೋಗಿಸುತ್ತೆ ಆರ್ ಬಿ ಐ. ಸೊ ಈ ಒಂದು ಸಂದರ್ಭದಲ್ಲಿ you can see here two thousand twenty five almost January February ಸಿಚುವೇಶನಿಂದನೇ interest ರೇಟ್ಸ್ಗಳನ್ನ ಕಡಿಮೆ ಮಾಡ್ಕೊಂಡು ಬರ್ತಿದ್ದಾರೆ. ಸೊ that ಯಾವುದೇ ಒಬ್ಬ ವ್ಯಕ್ತಿನೇ ಇರ್ಬೋದು, ಕಂಪ್ನೀಸ್ಗಳಿಗೆ ಇರ್ಬೋದು, ಸಾಲದ ಇಂಟ್ರೆಸ್ಟ್ ರೇಟ್ ಏನಿದೆಯೋ ಇದ್ರ ಮೇಲೆ ಡಿಪೆಂಡ್ ಆಗ್ತಕ್ಕಂಥದ್ದು. ಇಂಟ್ರೆಸ್ಟ್ ರೇಟ್ಸ್ಗಳು ಕಡಿಮೆ ಇದೆ ಅಂತಂದರೆ ಕಡಿಮೆ ಒಂದು ಬಾರೋಯಿಂಗ್ ಕಾಸ್ಟ್ ಅಂತ ಹೇಳ್ತಾರೆ. ಅಥವಾ ನನಗೆ ಸಾಲ ತೊಗೊಳ್ಬೇಕು, ಸಾಲ ತೊಗೊಳ್ಳೋ ಇಂಟ್ರೆಸ್ಟ್ ಏನಿದೆ ಅದು ಕಡಿಮೆ ಇದ್ದಾಗ ಆಸಕ್ತಿ ಜಾಸ್ತಿ ತೋರಿಸ್ತಾರೆ ಜನಗಳು. ಅಥವಾ ಈಗ ನಾನು ಕಾರ್ ಲೋನ್ ತೊಗೊಳ್ಬೇಕು, ಹೋಮ್ ಲೋನ್ ತೊಗೊಳ್ಬೇಕು, ಈ ಒಂದು ಸಂದರ್ಭದಲ್ಲಿ ಬೆನಿಫಿಟ್ ಜಾಸ್ತಿ ಇರುತ್ತೆ. In the sense R B I ಏನು ಮಾಡೋಕ್ಕೆ ಟ್ರೈ ಮಾಡುತ್ತೆ ಅಂತಂದರೆ ಕಡಿಮೆ ಇಂಟ್ರೆಸ್ಟ್ ಮೂಲಕ ಜಾಸ್ತಿ ಹಣವನ್ನು ಸಪ್ಲೈ ಮಾಡಲಿಕ್ಕೆ ಪ್ರಯತ್ನ ಪಡುತ್ತೆ. ಜನಗಳು ಆ ಒಂದು ಹಣವನ್ನು ತಗೊಂಡು ಕನ್ಸಂಪ್ಷನನ್ನು ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಇನ್ಫ್ಲೇಷನ್ ಸ್ಲೋ ಆಗಿ ಸ್ಲೋ ಆಗಿ ಅಪ್ ಆಗ್ತಾ ಹೋಗುತ್ತೆ. ಯಾವಾಗ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೋ, ಹಣದುಬ್ಬರ ಇನ್ಕ್ರೀಸ್ ಆಗುತ್ತೋ, ಆ ಒಂದು ಸಂದರ್ಭದಲ್ಲಿ ಮಾರ್ಕೆಟಲ್ಲೂ ಕೂಡ ಅದು ರಿಫ್ಲೆಕ್ಟ್ ಆಗುತ್ತೆ. Because consumption ಜಾಸ್ತಿ ಆಗ್ತಾ ಇರುತ್ತೆ. ಆ ಒಂದು ಹಣ ಎಲ್ಲಿ ಹೋಗುತ್ತೆ? ಕಂಪ್ನೀಸ್ಗಳಿಗೆ ಹೋಗುತ್ತೆ. ಕಂಪ್ನೀಸ್ಗಳಿಗೆ ಸೇರಿದ ಹಣದ ಎಕ್ಸ್ಪೆಕ್ಟೇಷನ್ಸ್ಗಳಿದೆ, ಆ ಒಂದು ಗ್ರೋತ್ ಪ್ರೊಜೆಕ್ಷನ್ಸ್ಗಳ ಬೇಸಿಸಲ್ಲಿ ಇನ್ವೆಸ್ಟ್ಮೆಂಟ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕಂಪ್ನೀಸ್ಗಳು ಬೆಳವಣಿಗೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ. ಇನ್ನು ಸಿಂಪಲ್ ಸೆನ್ಸಲ್ಲಿ ನೋಡ್ತೀವಿ ಅಂತಂದರೆ ಸದ್ಯಕ್ಕೆ ಇನ್ಫ್ಲೇಷನ್ ಡ್ರಾಪ್ ಆಗಿದೆ, ಇಂಟ್ರೆಸ್ಟ್ ರೇಟ್ಸ್ಗಳು ಫರ್ದರ್ ಕಟ್ ಆಗ್ತಕ್ಕಂತಹ ಪಾಸಿಬಿಲಿಟೀಸ್ಗಳು ಬರ್ತಕ್ಕಂಥ ದಿನಗಳಲ್ಲಿದೆ. Because ಇನ್ಫ್ಲೇಷನನ್ನು ಜಾಸ್ತಿ ಮಾಡಲೇಬೇಕು. ಈ ರೀತಿಯ ಸಂದರ್ಭದಲ್ಲಿ ಎಕನಾಮಿಕ್ ಸಿಸ್ಟಮ್ನ ಈ ರೀತಿಯಾಗಿ ಬಿಡೋಕೆ ಆಗಲ್ಲ. ಸೊ ಹಾಗಾಗಿ ಇಂಟ್ರೆಸ್ಟ್ ರೇಟ್ಸ್ಗಳು ಸ್ಲೋ ಆಗಿ ಸ್ಲೋ ಆಗಿ ಕಟ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. You can see here two thousand twenty two ಸಂದರ್ಭದಲ್ಲಿ ನಾಲ್ಕು ಪರ್ಸೆಂಟೇಜ್ವರೆಗೂ ಬಂದಿತ್ತು. Any given point in time ಈಗ ಐದು ಐದೂವರೆ ಪರ್ಸೆಂಟೇಜ್ ಇದೆ, ನಾಲ್ಕೂವರೆ ನಾಲ್ಕು ಪರ್ಸೆಂಟೇಜ್ ಹತ್ತತ್ರ ಇದು ಬಂತು ಅಂತಂದರೆ ಬರ್ತಕ್ಕಂತಹ ದಿನಗಳಲ್ಲಿ ಒಂದು ಪೊಟೆನ್ಷಿಯಲ್ ಬೂಮ್ ಮಾರ್ಕೆಟಲ್ಲಿ ಪ್ರೊಜೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಹಣ ಫ್ಲೋ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಮಾರ್ಕೆಟ್ಗೆ. ಅದು ಟ್ವೆಂಟಿ ಟೂ ತೌಸಂಡ್ ಇದ್ದಾಗ, ನಿಫ್ಟಿ ಲೆವೆಲಲ್ಲಿ ಇದ್ದಾಗಲೇ ಸರ್ಟನ್ ಇನ್ಫಾರ್ಮೇಷನ್ಸ್ಗಳು ಬಂದಿದೆ. ಆ ಒಂದು ಸಂದರ್ಭದಿಂದ ಲಾಸ್ಟ್ ಸಿಕ್ಸ್ ಮಂತ್ಸಿನ ಪ್ರಕಾರ ಮಾರ್ಕೆಟ್ ಪಾಸಿಟಿವ್ ಗ್ರೋತನ್ನೇ ಕೊಟ್ಟಿರುತ್ತೆ. ಬಟ್ ತೀರಾ ಪಾಸಿಟಿವ್ ಗ್ರೋತ್ ಅಂತ ಸದ್ಯದ ಸಿಚುವೇಶನ್ಸ್ಗಳಿಗಿಲ್ಲ because of global ಅನ್ಸರ್ಟನಿಟೀಸ್ಗಳು. ಬಟ್ ಈ ಒಂದು ಕಾಂಟೆಕ್ಸ್ಟ್ ಪ್ರಕಾರ ನೋಡ್ತೀವಿ ಅಂತಂದರೆ ಇವನ್ ಸದ್ಯದ ಕಾಲಕ್ಕೂ ಕೂಡ ಆಪರ್ಚುನಿಟಿ ಅಂತಕ್ಕಂಥದ್ದು ನಮಗೆ ಕಾಣಿಸ್ತಾ ಇದೆ ಇಂಡಿಯನ್ ಮಾರ್ಕೆಟಲ್ಲಿ. ಆಲ್ ಆಫ್ these ರೀಸನ್ಸ್ಗಳು ಅದರಿಂದ ಇರ್ತಕ್ಕಂಥದ್ದು. ಇನ್ನೊಂದು ಡೇಟಾ ಪಾಯಿಂಟನ್ನು ನಾನು ಇಲ್ಲಿ ಡಿಸ್ಕಷನ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಬೇಸಿಕಲಿ ಎಫ್ ಐ ಐ ಹಾಗೆ D I I, so foreign ಇನ್ವೆಸ್ಟರ್ಸ್ಗಳು, ಡೊಮೆಸ್ಟಿಕಲ್ ಇನ್ವೆಸ್ಟರ್ಸ್ಗಳ ಒಂದು ಮಾಹಿತಿನ ನೋಡ್ತೀವಿ ಅಂತಂದರೆ ಲಾಸ್ಟ್ ಮಂತ್ ಪಾಸಿಟಿವ್ ಇತ್ತು ಈ ನಂಬರ್. ಬಟ್ ಈ ಮಂತ್ ಅನ್ಫಾರ್ಚುನೇಟ್ಲಿ ಫಿಫ್ಟೀನ್ ತೌಸಂಡ್ನಷ್ಟು fifteen thousand nine fifty one ಕ್ರೋರ್ಸ್ನಷ್ಟು nearly amount cell ಆಗಿರುತ್ತೆ ಆಗಸ್ಟ್ ಮಂತಲ್ಲೇ. ಆ್ಯಂಡ್ ಟ್ವೆಂಟಿ ನೈನ್ ತೌಸಂಡ್ ಕ್ರೋರ್ಸ್ನಷ್ಟು ಬೈಯಿಂಗ್ ಬಂದಿರುತ್ತೆ ಡಿ ಐ ಎಸ್ ಕಡೆಯಿಂದ. ಎಫ್ ಐ ಎಸ್ಗಳು ಸೆಲ್ ಮಾಡ್ತಾ ಇದ್ದಾರೆ ಮಾರ್ಕೆಟ್ನ. Because C ಅವರ ಅವಕಾಶಗಳನ್ನು ನೋಡಿಕೊಂಡು ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಸದ್ಯದ ಕಾಲಕ್ಕೆ ಮಾರ್ಕೆಟಲ್ಲಿ ಗ್ರೋತ್ ಪ್ರೊಜೆಕ್ಷನ್ಸ್ಗಳಿಂದ ಅದು ಕಡಿಮೆ ಆಗಿದೆ ಅನ್ನೋ ಒಂದು ರೀಸನ್ಸ್ ಏನಿದೆಯೋ, because of tariff, because of ಟೆನ್ಷನ್ಸ್ಗಳೇನು ನಡೀತಾ ಇರ್ತಕ್ಕಂಥದ್ದು, ಅಮೌಂಟ್ ಸ್ವಲ್ಪ ಹೊರಗಡೆ ಹೋಗ್ತಾ ಇದೆ. ಹಾಗೇನೆ ನಾ ಆ- ಆ ಒಂದು ರೀಸನ್ಸಿಂದನೇ ತುಂಬ ಅಮೌಂಟ್ ಹೊರಗಡೆ ಹೋಗ್ತಾ ಇರ್ತಕ್ಕಂಥ ರೀಸನ್ಸ್ಗಳಿಂದನೇ ಸ್ವಲ್ಪ ಶಾರ್ಟ್ ಫಾಲ್ ಏನಿದೆಯೋ ರೀಸೆಂಟ್ ದಿನಗಳಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತಾ ಇರ್ತಕ್ಕಂಥದ್ದು. ಇದು ಕೂಡ ಒನ್ ಆಫ್ the reasons ಇದರಿಂದ ಇರ್ತಕ್ಕಂಥದ್ದು. ಆ್ಯಂಡ್ ಟೆಕ್ನಿಕಲ್ ಅನಾಲಿಸಿಸ್ ಪ್ರಕಾರ ನಿಫ್ಟಿಯ ಒಂದು ಚಾರ್ಟನ್ನು ನಾವು ನೋಡ್ತಾ ಇದ್ದೀವಿ. ಡೈಲಿ ಚಾರ್ಟಲ್ಲಿ ನಾವು ನೋಡ್ತೀವಿ ಅಂತಂದರೆ you can see here last level ಎಷ್ಟಪ್ಪ, ಒಂದು ಸೆಕೆಂಡ್, ಹಾಂ, around twenty four thousand five hundred level ಏನಿತ್ತು ತುಂಬ ಮುಖ್ಯವಾದಂತಹ ಒಂದು ಲೆವೆಲ್ ಆಗಿತ್ತು. Because you can see here, ನನ್ನ ಕರ್ಸರ್ನ ಫಾಲೋ ಮಾಡಿ, ಆಲ್ಮೋಸ್ಟ್ ಈ ಲೆವೆಲಿಗೆ ಬಂದಾಗೆಲ್ಲ ಮಾರ್ಕೆಟ್ ನೋಡಿ ಯಾವ ರೀತಿಯಾಗಿ ಬಿಹೇವ್ ಆಗಿದೆ, ಮಾರ್ಕೆಟ್ ಮೇಲೆ ಹೋಗಿದೆ, ಸಪೋರ್ಟ್ ಅಂತ ಹೇಳ್ತಾರೆ ಇದನ್ನು. ಸೊ ಯಾವಾಗ ಆ ಲೆವೆಲಿಗೆ ಬಂದಾಗ ಲಾಸ್ಟ್ ಸೆಷನ್ ಸೆವೆಂತ್ ಆಗಸ್ಟ್ಗೆ ಸ್ವಲ್ಪ ಗ್ರೋತ್ ಕಾಣಿಸ್ತು, ಬಟ್ ಅಗೇನ್ ಇವತ್ತು ಮತ್ತೆ ಆ ಒಂದು ಪರ್ಟಿಕ್ಯುಲರ್ ಫಾಲ್ ಏನಿದೆಯೋ ಕಂಟಿನ್ಯೂಸ್ ಆಗಿ ಆಗ್ತಾ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಈ ಒಂದು ಸಂದರ್ಭದಲ್ಲಿ ಮಾರ್ಕೆಟ್ ಬೇರಿಶ್ ಅಂತ ಹೇಳ್ತಾರೆ ಅಥವಾ ಫಾಲ್ ಆಗ್ತಾ ಇದೆ ಅಂತಕ್ಕಂಥ ಒಂದು ಮಾಹಿತಿ. ನೆಕ್ಸ್ಟ್ ಮತ್ತೆ ಸಪೋರ್ಟ್ಗೆ ವೇಟ್ ಮಾಡುತ್ತೆ ಮಾರ್ಕೆಟ್. ನೆಕ್ಸ್ಟ್ ಸಪೋರ್ಟ್ ಎಲ್ಲಿದೆ ಯಾರಾದರೂ ಹೇಳ್ಬೋದಾ ನೋಡಿ? ಈ ಒಂದು ಪರ್ಟಿಕ್ಯುಲರ್ ಸಿಚುವೇಶನ್ ನೀವು ನೋಡ್ತೀರಾ ಅಂತ ಅಂದರೆ you can see twenty three thousand eight ninety nine so ಅಥವಾ twenty three thousand nine hundred next support level ಆಗಿರುತ್ತೆ ಮಾರ್ಕೆಟ್ಗೆ. ಅದು ಬಿಟ್ಟರೆ ತೀರಾ ವರ್ಸ್ಟ್ ವರ್ಸ್ಟ್ ಸಿಚುವೇಶನ್ಸು ಅಂತಂದರೆ ಮತ್ತೆ ಅಗೇನ್ ಟ್ವೆಂಟಿ ಟೂ ತೌಸಂಡ್ ಲೆವೆಲೇ ಇರ್ತಕ್ಕಂಥದ್ದು. ಸೊ ಪೊಟೆನ್ಷಿಯಲಿ ನಾವು ನೋಡ್ತೀವಿ ಅಂತಂದರೆ ಸದ್ಯದ ಸಿಚುವೇಶನ್ಸ್ ಪ್ರಕಾರ ಟ್ವೆಂಟಿ ಫೋರ್ ತೌಸಂಡ್ ಲೆವೆಲನ್ನು ಬ್ರೇಕ್ ಆಗಿ ಕೆಳಗಡೆ ಫಾಲ್ ಆಗ್ತಕ್ಕಂತಹ ಒಂದು ಸಿಚುವೇಶನ್ಸ್ಗಳೇನಿದೆಯೋ ಆ ಒಂದು ಸಂದರ್ಭಗಳು ಬಹಳ ಕಡಿಮೆ ಪ್ರಾಬಬಿಲಿಟಿ ಅಂತ ಹೇಳ್ತೀವಿ. ಇದನ್ನು ಕೆಳಗಡೆಗೆ ಬೀಳ್ತಕ್ಕಂತಹ ಪ್ರಾಬಬಿಲಿಟಿ ಬಹಳ ಕಡಿಮೆ ಇದೆ. ಅದರರ್ಥ ಬೀಳೋದೇ ಇಲ್ಲ ಅಂತ ಅಲ್ಲ. ಇನ್ ಕೇಸ್ ಇದನ್ನು ಫಾಲ್ ಆಯಿತು, ಇದರ ಕೆಳಗಡೆಗೆ ಫಾಲ್ ಆಯಿತು ಟ್ವೆಂಟಿ ಫೋರ್ ತೌಸಂಡ್ ಲೆವೆಲ್ ಕೆಳಗಡೆಗೆ ಅಂತಂದರೆ then ಸ್ವಲ್ಪ ಪ್ಯಾನಿಕ್ ಸಿಚುವೇಶನ್ಸ್ಗಳು ಕ್ರಿಯೇಟ್ ಆಗುತ್ತೆ. ಮಲ್ಟಿಪಲ್ ವೇವ್ಸ್ಗಳು ಬರೋದ್ರ ಮೂಲಕ ಅಥವಾ ಮಲ್ಟಿಪಲ್ ರಿಪಲ್ ಎಫೆಕ್ಟ್ ಅಂತ ಹೇಳ್ತಾರೆ. ಸೊ ಎಲ್ಲರೂ ಸೇರ್ಕೊಂಡು ಸೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮಾರ್ಕೆಟಲ್ಲಿ ಮತ್ತೆ ಫರ್ದರ್ ಫಾಲ್ಸ್ಗಳಾಗ್ಬೋದು. ಬಟ್ ತೀರಾ ಹೈಯರ್ ಫಾಲ್ ಅಂತಕ್ಕಂಥ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಳ್ತಕ್ಕಂಥದ್ದು ಅಷ್ಟೊಂದು ಸೂಕ್ತ ಅಲ್ಲ ಸದ್ಯದ ಕಂಡೀಷನ್ಗೆ. We have to see that, ನೋಡ್ಬೋದು ಅದನ್ನು. ಆಲ್ಮೋಸ್ಟ್ ಈಗಿರೋ ಕಂಡೀಷನ್ಗೆ ಐದು ಪರ್ಸೆಂಟೇಜ್ನಷ್ಟು ಫಾಲ್ ಆಗಿದೆ ಲಾಸ್ಟ್ ಹೈಯಿಂದ ನೋಡ್ತೀವಿ ಅಂತಂದರೆ. Twenty four thousand level is very very crucial level. ಈ ಒಂದು ಲೆವೆಲಿನ ಬ್ರೇಕ್ ಆರ್ ಮೇಕ್ ಅಂತಕ್ಕಂತಹ ಲೆವೆಲ್ ಇದು. ಇದನ್ನು ಕೆಳಗಡೆಗೆ ಬ್ರೇಕ್ ಆಯಿತು ಅಂತಂದರೆ then there is a panic. ಇಲ್ಲ ಅದ್ರ ಮೇಲ್ಗಡೆನೆ ಸಸ್ಟೇನ್ ಆಗುತ್ತೆ ಅಂತಂದರೆ market still has the potential to grow. So almost ಇಲ್ಲಿಂದ ನಾವು ನೋಡ್ತೀವಿ ಅಂತಂದರೆ ಆಲ್ ಟೈಮ್ ಹೈ ಎಷ್ಟಿದೆ twenty six thousand three hundred. ಇಲ್ಲಿಂದ ನೋಡ್ತೀವಿ ಅಂತಂದರೆ ಸೆವೆನ್ ಪರ್ಸೆಂಟೇಜ್ನಷ್ಟು ದೂರ ನಾವಿದ್ದೀವಿ ಲಾಸ್ಟ್ ಕ್ರಿಯೇಟ್ ಆಗಿರ್ತಕ್ಕಂಥ ಆಲ್ ಟೈಮ್ ಹೈಯಿಂದ ನೋಡ್ತೀವಿ ಅಂತಂದರೆ. ಸೊ ಸಪೋರ್ಟ್ ಲೆವೆಲ್ ಬಂದು ಟ್ವೆಂಟಿ ಫೋರ್ ತೌಸಂಡ್ ಲೆವೆಲಲ್ಲಿದೆ. ಇವಾಗ ಆ್ಯಸ್ ಅ ಕನ್ಕ್ಲೂಷನ್ ಆಗಿ ನಾವು ನೋಡ್ತೀವಿ ಓವರ್ ಆಲ್ ವಿಷಯಗಳನ್ನು ಅಂತ ಅಂದರೆ ಸದ್ಯದ ಮಟ್ಟಿಗೆ ಆಗಿರ್ತಕ್ಕಂಥ ಒಂದು ಶಾರ್ಟ್ ಟರ್ಮ್ ಬದಲಾವಣೆಗಳೇನಿದೆಯೋ, ಅದು ಶಾರ್ಟ್ ಟರ್ಮ್ ಅಂತಂದರೆ ಬರೀ ಒಂದು ತಿಂಗಳು ಎರಡು ತಿಂಗಳು ಅಂತಲ್ಲ, ಮೂರು ತಿಂಗಳು ಆರು ತಿಂಗಳು ಒಂದು ವರ್ಷನೇ ಆಗ್ಬೋದು. ಆ ರೀತಿಯಂಥ ಒಂದು ಬದಲಾವಣೆಗಳು because of global ಲೆವೆಲಲ್ಲಿ ಆಗ್ತಾ ಇರ್ತಕ್ಕಂತಹ ಒಂದು ಇಂಡಿಸಿಷನಿಂದ ಅಥವಾ ಗ್ಲೋಬಲ್ ಲೆವೆಲಲ್ಲಿ ಆಗ್ತಾ ಇರ್ತಕ್ಕಂಥ ಅನಿಶ್ಚತೆಯಿಂದ ಆಗ್ತಾ ಇರ್ತಕ್ಕಂಥದ್ದು ಅಂತ ನಾವು ಅರ್ಥ ಮಾಡ್ಕೊಂಡ್ವಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಪೊಟೆನ್ಷಿಯಲ್ ಪ್ರಕಾರ ಇಂಡಿಯಾದ ಮಾರ್ಕೆಟ್ಗೆ ಪೊಟೆಂಟ್ ಬರ್ತಕ್ಕಂತಹ ದಿನಗಳಲ್ಲಿ ಪೊಟೆನ್ಷಿಯಲ್ ಜಾಸ್ತಿನೇ ಇರುತ್ತೆ. ಅದು ಮೂರು ತಿಂಗಳಲ್ಲೇ ಆಗ್ಬೋದು, ಒಂದು ವರ್ಷದಲ್ಲೇ ಆಗ್ಬೋದು, ಎರಡು ವರ್ಷದಲ್ಲೇ ಆಗ್ಬೋದು. ಬಟ್ ಒಂದು ಗ್ರೋತ್ ಪ್ರೊಜೆಕ್ಷನ್ ಅಂತ ಏನು ಹೇಳ್ತೀವೋ ನಾವು, ಗ್ರೋತಿನ ವಿಚಾರವಾಗಿ ನೋಡ್ತೀವಿ ಅಂತಂದರೆ ಪ್ರೊಜೆಕ್ಷನ್ಸ್ಗಳು ಚೆನ್ನಾಗೇ ಇರುತ್ತೆ. ಇನ್ಫ್ಲೇಷನ್ಸ್ಗಳು ಬಿದ್ದೋಗಿದೆ, ಇಂಟ್ರೆಸ್ಟ್ ರೇಟ್ಸ್ಗಳು ಕಟಾಗ್ತಾ ಇದೆ. ರೀಸೆಂಟಾಗಿ I T related ಒಂದು ಬೆನಿಫಿಟ್ ಏನಿದೆಯೋ ಒಬ್ಬ ಸಾಮಾನ್ಯ ವ್ಯಕ್ತಿಗೆ, ಕಾಮನ್ ವ್ಯಕ್ತಿಗೂ ಕೂಡ ಅದರಿಂದ ಒಂದು ಬೆನಿಫಿಟ್ಸ್ಗಳು ಸಿಗುತ್ತೆ. ಎಲ್ಲ ವಿಚಾರಗಳು ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಅರ್ನಿಂಗ್ಸ್ಗಳಲ್ಲಿ ಏನಾದರೂ ಕಾಣಕ್ಕೆ ಸ್ಟಾರ್ಟ್ ಆಯಿತು ಕಂಪನೀಸ್ಗಳ ಲೆವೆಲಲ್ಲಿ ಅಂತಂದರೆ there is a high potential ಮಾರ್ಕೆಟ್ಗೆ ಮತ್ತೆ ಫರ್ದರ್ ಆಲ್ ಟೈಮ್ ಹಿಟ್ ಆಗ್ತಕ್ಕಂತಹ ಪೊಟೆನ್ಷಿಯಲ್ ಜಾಸ್ತಿ ಇದೆ. ಇದರರ್ಥ ಹಾಗೆ ಆಗುತ್ತೆ ಹಿಂಗೆ ಆಗುತ್ತೆ ಅಂತಲ್ಲ, ಬಟ್ ನಾವೇನು ಮಾಡ್ಬೋದು ಈ ಒಂದು ಸಂದರ್ಭದಲ್ಲಿ ನಮ್ಮ ಕಡೆಯಿಂದ ಯಾವ ರೀತಿಯಾದ ನಿರ್ಧಾರಗಳನ್ನು ತಗೊಳ್ಬೋದು. ನಂಬರ್ ಒನ್, ಇನ್ ಕೇಸ್ ನೀವು ಎಸ್ ಐ ಪಿ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ, this is the right time for you to start, because market ಇವಾಗ ಒಂದು ಸರ್ಟನ್ ಫಾಲ್ ಆಗಿದೆ, ಐದು ಪರ್ಸೆಂಟೇಜ್ನಷ್ಟು ಲಾಸ್ಟ್ ಹೈಯಿಂದ ಬಿದ್ದಿರ್ತಕ್ಕಂಥದ್ದು.
ಲಮ್ಸಮ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಮಾಡ್ತಕ್ಕಂಥವ್ರು ಆಲ್ವೇಸ್ ಅಂಡರ್ಸ್ಟ್ಯಾಂಡ್, ಎಲ್ಲ ಅಮೌಂಟನ್ನು ಒಂದೇ ಕಡೆಗೆ ಇನ್ವೆಸ್ಟ್ ಮಾಡೋದು ಯಾವುದೇ ಒಂದು ಸಿಚುವೇಶನ್, ಅದು ಎಂಥ ಸಿಚುವೇಶನ್ ಇದ್ರೂ ಕೂಡ it is not a ideal way. Suppose ಇಲ್ಲಪ್ಪ ಮಾರ್ಕೆಟ್ ಏಯ್ಟೀನು ಸೆವೆಂಟೀನು ಈ ರೀತಿಯಾದಂಥ ಪಿ ಇಗೆ ಬಂದಿದೆ, ಅವಾಗ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ it make sense. But ಯಾವುದೇ ಒಂದು ಸಂದರ್ಭದಲ್ಲೂ ಟ್ವೆಂಟಿ ಮೇಲೆ ನಿಫ್ಟಿ ಪಿ ಇ ರೇಷಿಯೋ ಇದೆ ಅಂತಂದರೆ it is better to go with asset allocation. For example, ನನ್ನ ಹತ್ರ ನೂರು ರೂಪಾಯಿ ಇದೆಯಪ್ಪ, ನಾನೊಂದು ಎಪ್ಪತ್ತು ರೂಪಾಯಿ ಅಥವಾ ಅರವತ್ತು ರೂಪಾಯಿ ಅಷ್ಟು ಅಮೌಂಟನ್ನು ಇಕ್ವಿಟಿಲಿ ಇನ್ವೆಸ್ಟ್ ಮಾಡ್ತೀನಿ, ಇನ್ನೊಂದು ಇಪ್ಪತ್ತು ರೂಪಾಯಿ ಇರೋದನ್ನು ಗೋಲ್ಡ್ಗೆ ಹಾಕ್ತೀನಿ, ಇನ್ನೊಂದು ಇಪ್ಪತ್ತು ರೂಪಾಯಿ ಸೇಫ್ ಇನ್ವೆಸ್ಟ್ಮೆಂಟ್ಗೆ ಹಾಕ್ತೀನಿ ಅಥವಾ ಯು ಎಸ್ ಮಾರ್ಕೆಟ್ ಮೇಲೆ ಹಾಕ್ತೀನಿ. ಈ ರೀತಿಯಾಗಿ ಡೈವರ್ಸಿಫೈ ಮಾಡೋದ್ರ ಮೂಲಕ ಓವರಾಲ್ ಒಂದು ಡ್ರಾ ಡೌನ್ ಅಂತ ಹೇಳ್ತೀವಿ, ಅಥವಾ ಏನು ಫಾಲ್ ಇರುತ್ತೋ ನಮ್ಮ ಓವರಾಲ್ ಅಕೌಂಟಲ್ಲಿ ಆಗ್ತಕ್ಕಂಥದ್ದನ್ನು ಒಂದು ಲೆವೆಲ್ಗೆ ಕಂಟ್ರೋಲ್ ಮಾಡ್ಬೋದು ನಾವು, ಒಂದು ಬಫರ್ ಇರುತ್ತೆ ನಮಗೆ. ಸೊ ಎಲ್ಲ ಅಮೌಂಟನ್ನು ಹೋಗಿ ಇಕ್ವಿಟಿ ಮೇಲೆ ಹಾಕೋದು ಅಥವಾ ಮೈಕ್ರೋ ಕ್ಯಾಪ್ಗಳ ಮೇಲೆ ಹಾಕೋದು, ಈ ರೀತಿಯಾಗಿ ಮಾಡಿದಾಗ ಆಬ್ವಿಯಸ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ. ಪ್ಯಾನಿಕ್ ಸಿಚುವೇಶನ್ಸ್ಗಳಲ್ಲಿ ಅನ್ನೆಸೆಸರಿ ದುಡ್ಡು ಕಳ್ಕೊಳ್ತೀವಿ, ಇಲ್ಲ ಅಂತ ಅಂದರೆ ಏನೇನೋ ಡಿಸಿಷನ್ಸ್ಗಳನ್ನ ತೊಗೊಂಡು ನಮ್ಮ ಓವರಾಲ್ ಇನ್ವೆಸ್ಟ್ಮೆಂಟ್ ಜರ್ನಿನ ಹಾಳು ಮಾಡ್ಕೊಳ್ತೀವಿ. ದಯವಿಟ್ಟು ಆ ರೀತಿಯಾಗಿ ಮಾಡೋಕೆ ಹೋಗಬೇಡಿ. ಲಮ್ಸಮ್ ಇನ್ವೆಸ್ಟ್ ಪ್ಲಾನ್ ಮಾಡ್ತಿದ್ದೀರಾ ಅಂತಂದರೆ ಅಸೆಟ್ ಅಲೋಕೇಶನ್ಸ್ಗಳ ಮೂಲಕ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ಸೂಕ್ತ. ಹಾಗೆ ಬ್ಲಿಂಕೆಕ್ಸ್ ಬಗ್ಗೆ ಮಾತಾಡ್ತಾ ಇದ್ದೆ, ಆಸಕ್ತಿ ಇರ್ತಕ್ಕಂಥವ್ರು ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಆಮೇಲೆ ನೀವು ಉಪಯೋಗಿಸ್ಕೊಂಡು ಅಕೌಂಟನ್ನು ಓಪನ್ ಮಾಡ್ಕೊಳ್ಬೋದು. Once again thank you so much ಈ ಒಂದು ವಿಡಿಯೋನ ನೋಡಿರೋದಕ್ಕೆ. ಹಾಗೆ ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.